ಪರೀಕ್ಷೆ ಮಾಡಿಸಿ ಕೂಡ ನವೆಂಬರ್ ತಿಂಗಳವರೆಗೆ ಅದನ್ನು ತಡೆಗಟ್ಟುವಂತಹ ಒಂದು ಕೆಲಸ ಮಾಡಬೇಕು. ಜೊತೆಯಲ್ಲಿ ಯಾವುದೇ ಸಾವು ನೋವು ಆಗದೇ ಇರುವಂತಹ ಒಂದು ಜವಾಬ್ದಾರಿಯನ್ನು ತಗೊಂಡು ಕೆಲಸ ಮಾಡಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಇವತ್ತು ತಮಗೆಲ್ಲರಿಗೂ ಕೂಡ ಇದರ ಬಗ್ಗೆ ಮತ್ತು ಡೆಂಗು ಮತ್ತು ಈ ಒಂದು ಸೊಳ್ಳೆಯಿಂದ ಬರುವ ಕಾಯಿಲೆಗಳಾಗಿರುವಂತಹ ಆನೆಕಾಲು ರೋಗ ಫೈಲೇರಿಯಾ ಇರ್ಬೋದು, ಅಥವಾ ಜಾಪನೀಸ್ ಎನ್ಸೆಫಲೈಟಿಸ್ ಇರ್ಬೋದು, ಚಿಕನ್ ಗುನಿಯಾ ಇರ್ಬೋದು, ಈ ಕಾಯಿಲೆಗಳು ಬರುವ ಸಾಧ್ಯತೆಗಳು ಹೆಚ್ಚಿರ್ತದೆ. ಆ ನಿಟ್ಟಿನಲ್ಲಿ ಸಮುದಾಯಕ್ಕೆ ನಾವು ಒಂದು ಮಾಹಿತಿಯನ್ನು ಕೊಡೋದ್ರ ಜೊತೆಯಲ್ಲಿ ಬಂದ ಪ್ರಕರಣಕ್ಕೆ ಸೂಕ್ತ ಚಿಕಿತ್ಸೆಯನ್ನು ಕೊಡಬೇಕಾಗತ್ತೆ. ಇಲ್ಲಿ ಮಳೆ ಬಿಸಿಲು ಮಳೆ ಬಿಸಿಲು ಬಂದಾಗ ಸೊಳ್ಳೆಗಳ ತಾಣವಾಗಿ ಬೆಳೆದು ಸೊಳ್ಳೆಗಳು ಉತ್ಪತ್ತಿಯಾಗಿ ಬಿಟ್ಟು ಜನರಿಗೆ ಕಚ್ಚಿ ಸಾಂಕ್ರಾಮಿಕ ಪಿಡುಗಾಗಿ ಕಾಣಿಸ್ಕೊಳ್ತದೆ. ಆ ನಿಟ್ಟಿನಲ್ಲಿ 29ನೇ ತಾರೀಕಿನ ದಿವಸ ಬೆಂಗಳೂರಿನಲ್ಲಿ ನಮ್ಮ ಆರೋಗ್ಯ ಮಂತ್ರಿಗಳು, ಆರೋಗ್ಯ ಕಾರ್ಯದರ್ಶಿಗಳು, ಆರೋಗ್ಯ ಇಲಾಖೆಯ ಆಯುಕ್ತರು, ಇವರೆಲ್ಲ ಜಿಲ್ಲೆಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು, ಮಲೇರಿಯಾ ಅಧಿಕಾರಿಗಳು, ಸರ್ವೆಲೆನ್ಸ್ ಅಧಿಕಾರಿಗಳು, ಎಂಟಮಾಲಜಿಸ್ಟ್ ಮತ್ತು ಡಿಸ್ಟ್ರಿಕ್ಟ್ ಸರ್ಜನ್ ಕರೆದು ಸಭೆ ನಡೆಸಿ ಸೂಕ್ತ ಕ್ರಮ ವಹಿಸಲಿಕ್ಕೆ ತಿಳಿಸಿರುತ್ತಾರೆ. ಆ ನಿಟ್ಟಿನಲ್ಲಿ ಹಲವಾರು ಕ್ರಮಗಳನ್ನು ನಾವು ತೆಗೆದುಕೊಳ್ಳಿಕ್ಕೆ ಈಗ ನಿರ್ಧಾರ ಮಾಡಿದ್ದೇವೆ. ಮುಖ್ಯವಾಗಿ ತಮಗೆಲ್ಲ ಗೊತ್ತಿದ್ದ ಹಾಗೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಟ್ಟದಲ್ಲಿ ಮತ್ತು ಸಮುದಾಯ ಆರೋಗ್ಯ ಕೇಂದ್ರ ಮಟ್ಟದಲ್ಲಿ ವೈದ್ಯಾಧಿಕಾರಿಗಳು ಈ ಟೀಮಿನ ಲೀಡರ್ ಆಗಿರ್ತಾರೆ. ಇದರ ನಿಯಂತ್ರಣದ ಬಗ್ಗೆ ಬೇರೆ ಬೇರೆ ಕ್ರಮವನ್ನು ಮಾಡಬೇಕಾಗತ್ತೆ, ಒಂದು ಕಮಿಟಿ ಮಾಡಬೇಕಾಗತ್ತೆ. ಆ ಕಮಿಟಿಯಲ್ಲಿ ಗ್ರಾಮ ಪಂಚಾಯತಿನ ಅಧ್ಯಕ್ಷರು, ಸದಸ್ಯರು, ಸ್ಥಳೀಯ ಜನಪ್ರತಿನಿಧಿಗಳು, ಇತರ ಇಲಾಖೆಗಳು, ಸ್ಕೂಲ್ ಟೀಚರ್ ಇರ್ಬೋದು, ಅಂಗನವಾಡಿ ಕಾರ್ಯಕರ್ತರು ಇರ್ಬೋದು, ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳಿರ್ಬೋದು, ಆಶಾ ಕಾರ್ಯಕರ್ತರು ಇರ್ಬೋದು, ಮತ್ತು ಸ್ಥಳೀಯವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಕರ್ತವ್ಯ ನಿರ್ವಹಿಸುವಂಥ NGOs, ಮುಖ್ಯವಾಗಿ ಸ್ತ್ರೀ ಶಕ್ತಿ ಗುಂಪು ಇದೆ. ಅಲ್ಲದೆ ಕೆಲವೊಂದು ಕಡೆಯಲ್ಲಿ ರೋಟರಿ ಲಯನ್ಸ್ ಅಂತ ಸಂಸ್ಥೆ ಕೂಡ ಇದೆ. ಇವರೆಲ್ಲರನ್ನೂ ಸೇರಿಸ್ಕೊಂಡು ಬಿಟ್ಬಿಟ್ಟು ಒಂದು ಮೀಟಿಂಗನ್ನು ಮಾಡಿದ್ರು. ಒಂದು ಸ್ಯಾಂಪಲ್ಲು ಭಾಳ ಚೆನ್ನಾಗಿದೆ. ಹೆಚ್ಚು ವರ್ಡ್ಸ್ ಹಾಕಬಾರದು, ಸಿಂಪಲ್ ವರ್ಡ್ಸ್ ಯೂಸ್ ಮಾಡಿ ಕೆಲವು ಹಿಂಭಾಗದಲ್ಲಿ ಫೋಟೋಗಳನ್ನು ಮಾಡಿಬಿಟ್ಟು ಮನೆ ಮನೆಗೆ ಒಂದು ಕರಪತ್ರ ಕೊಟ್ಟರೆ ಜನರಿಗೆ ಸುಲಭವಾಗಿ ಅದನ್ನು ತಿಳ್ಕೊಳ್ಳಿ.